ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ 5ನೇ ದಿನದ ಹೈಲೈಟ್ಸ್ ನೋಡ್ಕೊಂಬರೋಣ ಬನ್ನಿ. ಫೈನಲ್ಸ್ಗೆ ಒಬ್ಬರನ್ನ ಆಯ್ಕೆ ಮಾಡೋ ಟಾಸ್ಕ್ ವಿವಾದಕ್ಕೆ ಸಿಲುಕಿ ನಿಂತು ಹೇಗೆ ಮುನ್ನಡೆಸಬೇಕು ಅಂತ ಉಸ್ತುವಾರಿಗಳಿಗೆ ಬಿಗ್ ಬಾಸ್ ಎಲ್ಲ ರೀತಿಯ ಹಿಂಟ್ಗಳನ್ನು ಕೊಟ್ಟು ಸಾಕಷ್ಟು ಸಮಯಾವಕಾಶ ಕೊಟ್ಟ ಮೇಲೂ ಕೂಡ ನಿರ್ಧಾರಕ್ಕೆ ಬರದೇ ಇದ್ದಾಗ ಟಾಸ್ಕ್ನ ರದ್ದು ಮಾಡಿದ್ರು. ಇನ್ನು ಫೈನಲ್ಸ್ ಟಾಸ್ಕ್ ಮುಗಿದು ಮನೆ ರಣರಂಗ ಆಗಿರಬೇಕಾದ್ರೇ ಬಿಗ್ ಬಾಸ್ ನಾಮಿನೇಷನ್ಸ್ ಪ್ರಕ್ರಿಯೆ ಶುರು ಮಾಡೋಕ್ಕೆ ಹೇಳಿದ್ರು. ಇದರಲ್ಲಿ ದೊಡ್ಡ ಟ್ವಿಸ್ಟ್ ಕೂಡ ಇತ್ತು. ಫೈನಲ್ಸ್ಗೆ ಯಾರು ಆಯ್ಕೆ ಆಗದ ಕಾರಣ ಆಯ್ಕೆ ಆಗಬಹುದಾಗಿದ್ದ ಸದಸ್ಯನಿಗೆ ಸಿಗಬಹುದಾಗಿದ್ದಂತಹ ಇಮ್ಯುನಿಟಿ ಕಳ್ಕೊಂಡ್ರು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಒಬ್ಬ ಒಂಟಿ ಒಬ್ಬ ಜಂಟಿಯನ್ನ ನಾಮಿನೇಟ್ ಮಾಡೋಕೆ ಹೇಳಿದ್ರು. ಎಲ್ಲರ ಆಯ್ಕೆ ಮೇರೆಗೆ ಈ ವಾರ ಮನೆಯಿಂದ ಹೊರಗೆ ಹೋಗೋಕೆ ಆಯ್ಕೆಯಾದ ಒಂಟಿಗಳು ಅಂದ್ರೆ ಕಾಕ್ರೋಚ್ ಮತ್ತು ಧನುಷ್. ಜಂಟಿಗಳಿಂದ ನಾಮಿನೇಟ್ ಆದ ಜೋಡಿಗಳು ಅಂದ್ರೆ ಕರಿಬಸಪ್ಪ ಮತ್ತು ಆರ್ಜಿ ಅಮಿತ್, ಅಭಿಷೇಕ್ ಮತ್ತು ಅಶ್ವಿನಿ, ಗಿಲ್ಲಿ ಮತ್ತು ಕಾವ್ಯ. ಒಂಟಿಗಳಲ್ಲಿ ಈ ವಾರ ಟಾಸ್ಕ್ಗಳಲ್ಲಿ ಅತ್ಯುತ್ತಮ ಪ್ರದರ್ಶನ ಕೊಟ್ಟ ಕಾಕ್ರೋಚ್ ಮತ್ತು ಧನುಷ್ ನಾಮಿನೇಷನ್ಗೆ ಬಂದಿರೋದು ತೀರಾ ವಿಪರ್ಯಾಸದ ಸಂಗತಿ. ಟಾಸ್ಕ್ನ ದ್ವೇಷಗಳನ್ನ ನಾಮಿನೇಷನ್ಸ್ಗೆ ತಂದಾಗ ಹೀಗೆ ಆಗೋದು. ಸ್ಟ್ರಾಂಗ್ ಸ್ಪರ್ಧಿಗಳು ನಾಮಿನೇಟ್ ಆಗಿ ಡಮ್ಮಿ ಕ್ಯಾಂಡಿಡೇಟ್ಸ್ಗಳು ಉಳ್ಕೊಂಡ್ಬಿಡ್ತಾರೆ. ಜಾನ್ವಿ, ಧ್ರುವಂತರದವರು ನಾಮಿನೇಷನ್ಸ್ ಇಂದ ಪಾರಾಗಿರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಇನ್ನು ಜಂಟಿಗಳಲ್ಲೂ ಕೂಡ ಅತಿ ಕಳಪೆ ಆಟ ಆಡಿರೋ ಮಂಜು ಭಾಷಿಣಿ ರಾಶಿಕಾ ಜೋಡಿ, ಸ್ಪಂದನಾ ಮಾಳು ಜೋಡಿ ಕೂಡ ನಾಮಿನೇಷನ್ಸ್ ಇಂದ ಪಾರಾಗಿ ಅಷ್ಟೇನು ಪರ್ಫಾರ್ಮೆನ್ಸ್ ಕೊಡದೇ ಇದ್ರೂ ಕೂಡ ಇವೆರಡು ಜೋಡಿಗಳಿಗಿಂತ ಮುಂದೆ ಇರೋ ಅಭಿಷೇಕ್ ಮತ್ತು ಅಶ್ವಿನಿ ನಾಮಿನೇಟ್ ಆಗಿರೋದು ಬೇಸರದ ಸಂಗತಿ. ಇನ್ನು ಕಾವ್ಯ ಗಿಲ್ಲಿ ಜೋಡಿ ನಾಮಿನೇಟ್ ಆಗಿರೋದಂತೂ ಕಾಮಿಡಿಯಲ್ಲಿ ಅತಿ ಕಾಮಿಡಿಯಾದಂತಹ ಸಂಗತಿ. ಈ ಸೀಸನ್ನ ಮೊದಲ ಫೈನಲ್ ಇನ್ನು 2 ವಾರಕ್ಕಿರುವಾಗ ಸ್ಪರ್ಧಿಗಳು ಈ ರೀತಿ ನಾಮಿನೇಷನ್ಸ್ಗಳನ್ನ ಸೀರಿಯಸ್ ಆಗಿ ತಗೊಳ್ಳದೆ ಕಂಫರ್ಟ್ ಝೋನ್ ಮೇಲೆ ನಾಮಿನೇಟ್ ಮಾಡಿದ್ರೆ ಅವರ ಕುತ್ತಿಗೆಗೆ ಬೇಗ ಕಂಟಕ ಆಗಲಿದೆ. ಇನ್ನು ಕಾಕ್ರೋಚ್ ಸುಧಿ ಅವರು ಧನುಷ್ ಅವರನ್ನ ನಾಮಿನೇಟ್ ಮಾಡಬೇಕಾದ್ರೆ ತಮ್ಗೆ ಆಟದ ರೂಲ್ಸ್ ಗೊತ್ತಿತ್ತು, ಟೇಪ್ ಇಟ್ಕೊಂಡೇ ಬೆಳೆದೋನ್ ನಾನು ಅಂತ ಇಂಚು ಅಡಿ ಲೆಕ್ಕಾಚಾರ ಹೇಳಿ ಉಳಿದ ಬಿಲ್ಲೆಗಳನ್ನ ಜೋಡಿಸಿದ್ರೆ ಅದು ಸರಿಗೆ ಲೈನ್ಗೆ ಬಂದು ನಿಂತ್ಕೋತಾ ಇತ್ತು. ನಾನು ಬೇಕು ಅಂತಾನೆ ಆಟ ಮುಗಿಸಿರ್ಲಿಲ್ಲ, ಬೇಕು ಅಂತ ಗೊತ್ತಾಗದೇ ಇರಲಿ ಅಂತ ಮೊದಲ 5 ಬಿಲ್ಲೆಗಳನ್ನ ಹಾಗಿಟ್ಟಿದ್ದೆ. ಅದನ್ನ ಸ್ಟ್ರಾಟಜಿ ನಂಗೆ ಗೊತ್ತಿತ್ತು, ಧನುಷ್ ಅವರು ಬಿಲ್ಲೆ ಜೋಡಿಸಿರೋದು ತಳ್ಳಿದ್ರೆ ಅದು ಫೇಲ್ ಆಗುತ್ತೆ ಅಂತ ಹೇಳಿದ್ದು. ಚಾನ್ಸ್ ಸಿಕ್ತು ಅಂತ ಕಾಕ್ರೋಚ್ ಅವರು ಭಯಂಕರ ಪುಂಗುದ್ರು ಅಂತ ಅನ್ನಿಸ್ತು ವೀಕ್ಷಕರಿಗೆ. ಇದಾದ ಮೇಲೆ ಜಂಟಿಯಲ್ಲಿ ಕಾವ್ಯ ಮತ್ತು ಗಿಲ್ಲಿನ ನಾಮಿನೇಟ್ ಮಾಡಿ ಕಾವ್ಯ ಅವ್ರ ಮೇಲೆ ದಾಳಿ ಮುಂದುವರಿಸಿದ್ರು. ಕಾವ್ಯ ಅವರು ನಾನು ಬಿಗ್ ಬಾಸ್ನ ಕೇಳು ಕೇಳು ಅಂದರು, ಒಂದೇ ಕಡೆ ಸಪೋರ್ಟ್ ಮಾಡಿದ್ರು, ಮಾತಾಡೋಕ್ಕೆ ಅವಕಾಶ ಕೊಡದೆ ಟೈಮ್ ಲಾಗ್ ಮಾಡಿಬಿಟ್ರು, ಸುಮ್ಮನೆ ಕಿರ್ಚಾಡ್ತಾ ಇದ್ರು. ನನಗೆ ರೂಲ್ಸ್ ಗೊತ್ತಿರಲಿಲ್ಲ ಅಂತ ನಿಮ್ಗೆ ಯಾರು ಹೇಳಿದ್ರು? ಉಸ್ತುವಾರಿ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಒಪ್ಕೊಳ್ಳಿ, ನಮಗೆ ಯೋಗ್ಯತೆ ಇಲ್ಲ, ಕೆಲಸ ಗೊತ್ತಿಲ್ಲ ಅಂತ. ಉಸ್ತುವಾರಿ ಏನು ಅಂತ ತಿಳ್ಕೊಳ್ಳಿ, ಇಲ್ಲ ಅಂದರೆ ಕೆಲಸ ಗೊತ್ತಿರೋರಿಗೆ ಬಿಟ್ಕೊಡಿ, ಸೈಡಲ್ಲಿ ಟಾಯ್ಲೆಟ್ ತೊಳ್ಕೊಂಡು ಕೂತ್ಕೊಂಡ್ಬಿಡಿ, ಸ್ಕೂಲ್ ಮುಗಿಸ್ಕೊಂಡು ಯೂನಿಫಾರ್ಮ್ ಬಿಚ್ಚಿಟ್ಟು ಡ್ರೆಸ್ ಹಾಕ್ಕೊಂಡು ಬಂದ್ಬಿಡೋದಲ್ಲ ಅಂತ ಫುಲ್ ಮಾಸ್ ಡೈಲಾಗ್ ಹೊಡೆದ್ರು ಕಾಕ್ರೋಚ್ ಸುಧಿ ಅವರು. ಇಲ್ಲಿ ಇವತ್ತಿನ ಪ್ರೊಮೋ ಎಡಿಟರ್ಗೆ ಒಂದು ಆಸ್ಕರ್ ಅವಾರ್ಡ್ ಕೊಡಲೇಬೇಕು. ಯಾಕೆಂದರೆ ಕಾಕ್ರೋಚ್ ಕಾವ್ಯ ಅವ್ರಿಗೆ ಹೇಳಿದ ಮಾತನ್ನೆಲ್ಲ ಧನುಷ್ ಅವ್ರಿಗೆ ಹೇಳಿರೋ ಹಾಗೆ ತೋರಿಸಿದ್ರು. ಆದರೆ ಈ ಎಪಿಸೋಡ್ ನೋಡಿದ ಮೇಲೆ ನಾವೆಲ್ಲ ಬಿಸ್ಕೆಟ್ ತಿಂದ್ವಿ ಅಂತ ಗೊತ್ತಾಯಿತು. ಈ ಟಾಸ್ಕ್ನಲ್ಲಿ 3 ಜನ ಉಸ್ತುವಾರಿಗಳ ಕೆಲಸ ಕಳಪೆ ಆಗಿತ್ತು ಅನ್ನೋದ್ರಲ್ಲಿ ಯಾವ ಅನುಮಾನ ಇರಲಿಲ್ಲ. ಆದರೆ ಕಾಕ್ರೋಚ್ ಅವರು ಅಷ್ಟು ರೂಲ್ಸ್ ಗೊತ್ತಿದ್ರೆ ಅದನ್ನೆಲ್ಲ ಚರ್ಚೆ ನಡೆಯೋ ಸಮಯನೇ ಯಾಕೆ ಹೇಳಲಿಲ್ಲ ಅನ್ನೋದೇ $1 ಮಿಲಿಯನ್ ಪ್ರಶ್ನೆ. ಇದನ್ನೇ ಕಾವ್ಯ ಅವರು ಕೂಡ ಕಾಕ್ರೋಚ್ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಸರಿಯಾಗಿ ಹೇಳಿದ್ರು. ಇಲ್ಲಿ ಬಿಗ್ ಬಾಸ್ ಆಟನ ನಿಲ್ಲಿಸಿ ಯಾಕೆ ರೂಲ್ಸ್ ಬ್ರೇಕ್ ಆಗಿದೆ ಅಂತ ಹೇಳಿ ಆಟನ ಇರೋ ಸ್ಪರ್ಧಿಗಳ ಜೊತೆ ಮುಂದುವರಿಸಬೇಕು ಅಂತ ಹೇಳಿರೋದನ್ನ ಚೆನ್ನಾಗಿ ಕ್ಯಾಚ್ ಮಾಡಿಕೊಂಡ ಕಾಕ್ರೋಚ್ ತಮಗೆಲ್ಲ ಮುಂಚೆನೇ ಗೊತ್ತಿತ್ತು ಅಂತ ತೋರಿಸ್ಕೊಳ್ಳೋಕ್ಕೆ ಹೇಳಿದ ಸ್ಟೋರಿ ಮಾತ್ರ ಕಳೆದ ಸೀಸನ್ನಲ್ಲಿ ಚೈತ್ರ ಅವರು ಹಾಸ್ಪಿಟಲಿಂದ ವಾಪಸ್ ಬಂದಾಗ ಬಿಟ್ಟ ಸ್ಟೋರಿಗಿಂತ ಏನೂ ಕಮ್ಮಿ ಇರಲಿಲ್ಲ. ಹೌದು, ಕಾಕ್ರೋಚ್ ಅವರಿಗೆ ಒಂದು ಅವಕಾಶ ಸಿಗೋ ಸಾಧ್ಯತೆ ಇತ್ತು. ಧನುಷ್ ಅವರು ಬಿಗ್ ಬಾಸ್ ರೂಲ್ಸ್ನ ಅಷ್ಟು ಚೆನ್ನಾಗಿ ಹೇಳಿದ ಮೇಲೂ ಅಷ್ಟೊಂದು ಗಲಾಟೆ ಮಾಡಬಾರ್ದಾಗಿತ್ತು. ಆದರೆ ಹಾಗಂತ ಕಾಕ್ರೋಚ್ ಅವರು ಇದರಿಂದ ಅವ್ರಿಗೇನೋ ದೊಡ್ಡ ಅನ್ಯಾಯ ಆಗಿಬಿಟ್ಟಿದೆ ಅಂತ ಧನುಷ್ ಮತ್ತು ಕಾವ್ಯ ಅವ್ರ ಮೇಲೆ ಅಷ್ಟು ದಾಳಿ ಮಾಡುವ ಅಗತ್ಯ ಇರಲಿಲ್ಲ. ಧನುಷ್ ಅವರು ತಮ್ಗೆ ಅನ್ಯಾಯ ಆಗಿದೆ, ಆಡೋದಾದರೆ ನನಗೂ ಚಾನ್ಸ್ ಕೊಡಬೇಕು ಅಂದಿದ್ದರಲ್ಲಿ ಯಾವ ತಪ್ಪು ಇರಲಿಲ್ಲ. ಆದರೆ ಬಿಗ್ ಬಾಸ್ ಅಷ್ಟು ಚೆನ್ನಾಗಿ ರೂಲ್ಸ್ನ ಮನದಟ್ಟು ಮಾಡಿ ಹೇಳಿದ ಮೇಲೂ ಅವರು ತಮ್ಮ ಪಟ್ಟು ಬಿಡದೆ ಮುಂದುವರೆದಿದ್ದು ಸರಿ ಇರಲಿಲ್ಲ. ಅವರು ಕಾಕ್ರೋಚ್ ಅವ್ರನ್ನ ನಾಮಿನೇಟ್ ಮಾಡಬೇಕಾದ್ರೆ ಕಾಕ್ರೋಚ್ ಅವರು ಹೇಳೋದ ಕತೆ ನಂಬಕ್ಕೆ ಇಲ್ಲಿ ಯಾರೂ ದಡ್ರಿಲ್ಲ ಅಂದಿದ್ದು ಸಖತ್ತಾಗಿತ್ತು. ಸುದಿ ಅವರು ನಿಂತಲ್ಲೇ ಕಟ್ಟಿದ 120 ಇಂಚು 10 ಅಡಿ ಕತೆನ ಆಮೇಲೆ ಅಶ್ವಿನಿ ಗೌಡ ಅವರು ಕೂಡ ರೂಲ್ ಬುಕ್ ಸಮೇತವಾಗಿ ಟಾಸ್ಕ್ ಉಪಯೋಗಿಸಿದ ಪ್ರಾಪರ್ಟಿ ಮುಂದೆ ಅವ್ರನ್ನೇ ನಿಲ್ಲಿಸಿ ವಿವರಿಸಿ ಹೇಳಿ ಅವ್ರು ಬಿಟ್ಟು ಪುಂಗಿ ಎಷ್ಟು ಹಾಸ್ಯಾಸ್ಪದವಾಗಿತ್ತು ಅನ್ನೋದನ್ನು ತೋರಿಸ್ಕೊಟ್ರು. ಇನ್ನು ನಾಮಿನೇಷನ್ ಸಮಯ ಚಂದ್ರಪ್ರಭಾ ಅವರು ಧನುಷ್ ಮೇಲೆ ರೊಚ್ಚಿಗಿದ್ದು ಹೇಳಿದ ಮಾತುಗಳು ತುಂಬಾನೇ ಸರಿ ಇದ್ವು. ಅವ್ರು ಮಾತಾಡ್ತಾ ಧನುಷ್ ಹೇಳಿದ ಮಾತುಗಳು ಬೇಜಾರಾಯಿತು. ಸೋತಾದ್ಮೇಲೆ ಎಲ್ಲರೂ ತಪ್ಪು ಮಾಡಿದೀವಿ, ಎಲ್ಲರೂ ಆಡಬೇಕು ಅಂದಾಗ ನಾವು ಮಾತಾಡಲಿಲ್ಲ. ಬಿಗ್ ಬಾಸ್ ಅದಕ್ಕೆ ಒಪ್ಪಿಗೆ ಕೊಟ್ಟ ಮೇಲೆ 3 ಜನ ಉಸ್ತುವಾರಿಗಳು ಕೊನೆ ನಿರ್ಧಾರ ತಗೋಬೇಕಿತ್ತು. ಅದು ತಗೊಳ್ಳದೇ ಇದ್ದಿದ್ದು ನಿಮ್ಮ ತಪ್ಪು. ಧನುಷ್ ಅವರು ಇದೆಲ್ಲ ಹೋದರೂ ಪರವಾಗಿಲ್ಲ, ನಾನು ಗೆದ್ಕೊಂಡು ಬರ್ತೀನಿ ಅಂತ ಹೇಳಿದ್ದು. ಅವರೊಬ್ಬ ಹೀರೋ, ನಾವೆಲ್ಲ ಸುಮ್ಮನೆ ಇಲ್ಲಿಗೆ ಬಂದಿದ್ದೀವಿ ಅನ್ನೋ ಥರ ಇತ್ತು. ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡೇ ಬಂದಿರೋದು, ನಾನೇ ಫೈನಲ್ ಗೆಲ್ಲೋದು ಅನ್ನೋ ಥರ ಮಾತಾಡೋಕ್ಕೆ ಹೋಗಬಾರ್ದು, ಅದು ಬೇರೆಯವ್ರನ್ನ ಕಂಡೆಮ್ ಮಾಡೋದು ಹಾಗನ್ಸುತ್ತೆ. ಚೆನ್ನಾಗಿ ಆಡ್ತಿದ್ದೀರಾ ಆಡಿ ಅಂತ ಹೇಳಿದ್ರು. ಇದಕ್ಕೂ ಕೂಡ ಧನುಷ್ ಗೌಡ ಅವರು ಚಂದ್ರಪ್ರಭಾ ಅವ್ರ ಮೇಲೆ ಹರಿಹಾಯ್ತಾ, ನನಗಾದ ಅನ್ಯಾಯದ ಬಗ್ಗೆ ನಾನೇ ಮಾತಾಡಬೇಕು, ನಾನು ಬೇರೆಯವ್ರ ಬಗ್ಗೆ ಹೇಳಲಿಲ್ಲ, ನೀವು ಗೆಲ್ಲಿ, ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇರೋ ಹೊತ್ತಿಗೆ ನಾನು ಮಾತಾಡಿದ್ದು, ನಿಮ್ಮನ್ನೆಲ್ಲಿ ಬ್ಲೇಮ್ ಮಾಡಿದೆ ಅಂದಿದ್ದಕ್ಕೆ ಚಂದ್ರಪ್ರಭಾ ಬೆರಳೆಲ್ಲ ತೋರಿಸ್ಕೊಂಡು ಮಾತಾಡೋ ಹಾಗಿಲ್ಲ ಅಂತ ಕೌಂಟ್ರ್ ಕೊಟ್ಟು, ಎಲ್ಲರೂ ಆಡಿ ಅಂದಾಗ ನಾವು ಮಾತಾಡಲಿಲ್ಲ, ಬಿಗ್ ಬಾಸ್ ಬೇಡ ಅಂದಾಗ ತೀರ್ಮಾನ ತಗೋಬೇಕಾಗಿದ್ದಿದ್ದು 3 ಜನ ಉಸ್ತುವಾರಿಗಳು, ಅಲ್ಲಿ ನಿಮ್ಮ ಅಭಿಪ್ರಾಯ ಹೇಳಿ, ಅದು ಬಿಟ್ಟು ನಾನೇ ಗೆಲ್ಲೋದು ಅಂದರೆ ನಮಗೆ ನೋವಾಗತ್ತೆ ಅಂತಂದರು. ಕೊನೆಗೆ ನೀವು ಹೇಳಿದ್ದನ್ನ ತಪ್ಪಾಗಿ ಅರ್ಥೈಸ್ಕೊಂಡಿದ್ರೆ ಕ್ಷಮಿಸಿ ಅಂತ ಕೂಡ ಹೇಳಿದ್ರು. ಇಲ್ಲಿ ಧನುಷ್ ಗೌಡ ಅವರು ವಾರ ಪೂರ್ತಿ ಟಾಸ್ಕ್ಗಳನ್ನ ಗೆದ್ದು ಒಳ್ಳೊಳ್ಳೆ ಗಟ್ಟಿ ನಿರ್ಧಾರಗಳನ್ನ ತಗೊಂಡು ಒಂದೊಳ್ಳೆ ಮೊಮೆಂಟಮ್ನ ಬಿಲ್ಡ್ ಮಾಡಿದ್ರು. ಬಿಗ್ ಬಾಸ್ ಹೇಳ್ದಾಗೆ ಬೇರೆಯವರಿಗೆ ಆಟ ಮುಂದುವರಿಯೋಕೆ ಬಿಟ್ಟಿದ್ರೆ ಅವರಿಗೆ ಅದು ವೀಕ್ಷಕರ ದೃಷ್ಟಿಯಿಂದ ಸಿಂಪತಿಯಾಗಿ ಬದಲಾಗಿರೋದು. ಆದರೆ ಅವರು ಇಲ್ಲಿ ಹಠ ಹಿಡಿದು ತಮಗೆ ಆಗಬಹುದಾಗಿದ್ದಂಥ ಲಾಭಕ್ಕೆ ಅವರೇ ಕಲ್ಲು ಹಾಕೊಂಡ್ರು ಅಂತ ಅನ್ನಿಸ್ತು. ಹೀರೋಗಳು ಎಲ್ಲ ಸಮಯ ಫೈಟ್ ಮಾಡಬೇಕಾಗಿಲ್ಲ, ಅವರು ಕೆಲವು ಸಮಯ ಸುಮ್ಮನಿದ್ರೆ ಸಾಕು, ಅವ್ರು ಮಾಡಿರುವಂತಹ ಕೆಲಸಗಳು ಅವರಿಗೆ ಇನ್ನೂ 10 ಪಟ್ಟು ವರ್ಚಸ್ ಬರೋ ಹಾಗೆ ಮಾಡುತ್ತೆ. ಆ ರೀತಿ ಸುಮ್ಮನಿದ್ದು ಮೇಲೆ ಹೋಗೋ ಅವಕಾಶನ ಧನುಷ್ ಕಳ್ಕೊಂಡ್ರು ಈ ವಾರ ಅಂತ ಅನ್ನಿಸ್ತು. ಇನ್ನು ಕಾಕ್ರೋಚ್ ಅವರು ಗಿಲ್ಲಿ ಅವರಿಗೆ ಟಾಸ್ಕ್ನ ಸಮಯ ಅವರು ಉಸ್ತುವಾರಿಯಾಗಿ ಏನೂ ನಿರ್ಧಾರ ತಗೊಳ್ಳದೆ ಸುಮ್ಮನೆ ಇದ್ದಿದ್ದು ಸರಿ ಇರಲಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಗಿಲ್ಲಿ, ಅಶ್ವಿನಿ ಅವರು ನಮ್ಮನ್ನ ಮಾತಾಡಕ್ಕೆ ಬಿಡ್ತಾ ಇರಲಿಲ್ಲ, ಜೊತೆಗೆ ಅವರು ನಿನ್ನ ಪರಾನೂ ಇರಲಿಲ್ಲ, ಹಾಗಾಗಿ ನಾನು ಮಾತಾಡಲಿಲ್ಲ ಅಂತಂದ್ರು. ಅದಕ್ಕೆ ಕಾಕ್ರೋಚ್ ಅವರು ಉತ್ತರಿಸ್ತಾ, ಉಸ್ತುವಾರಿ ಸಮಯದಲ್ಲಿ ನೀವು ಸೇವಕರಲ್ಲ, ಅಶ್ವಿನಿ ಅವರಷ್ಟೇ ಸಮ ಅಂತ ಹೇಳಿದ್ರು. ಇಲ್ಲಿ ಕಾಕ್ರೋಚ್ ಅವರ ಅಭಿಪ್ರಾಯ ಸರಿ ಇತ್ತು. ಗಿಲ್ಲಿ ಅವರು ಉಸ್ತುವಾರಿ ಸಮಯದಲ್ಲಿ ಏನೂ ಕೂಡ ಮಾತಾಡದೇ ಇದ್ದಿದ್ದು ಖಂಡಿತ ಸರಿ ಇರಲಿಲ್ಲ. ಬರೀ ಸಪ್ಪೆ ಕಂಟೆಸ್ಟೆಂಟ್ಗಳೇ ತುಂಬಿರೋ ಈ ಸೀಸನ್ ಅಲ್ಲಿ ಸಿಲ್ವರ್ ಲೈನ್ ತರ ಇರೋರು ಕಾಮಿಡಿ ಕಿಲಾಡಿ ಗಿಲ್ಲಿ. ಈ ಸೀಸನ್ನ ಟಾಪ್ ಸ್ಪರ್ಧಿಗಳಲ್ಲಿ ಒಬ್ಬರಾಗಿರೋ ಗಿಲ್ಲಿ ಈ ಸೀಸನ್ ಗೆಲ್ಲಬೇಕು ಅಂದ್ರೆ ಇಂಥ ಸವಾಲುಗಳಲ್ಲಿ ಭಾಗವಹಿಸಿ ಕಠಿಣ ನಿರ್ಧಾರಗಳನ್ನ ತಗೋಬೇಕು. ಯಾವುದೋ ಕಾರಣಕ್ಕೆ ಇಂಥ ಪರಿಸ್ಥಿತಿಯಿಂದ ಹಿಂಜರಿಯೋದು ಅವರಿಗೆ ಮುಂದೆ ಹೊಡೆತ ಕೊಡಬಹುದು ಅನ್ನೋದು ವೀಕ್ಷಕರ ಅಭಿಪ್ರಾಯ. ಇನ್ನು ಫೈನಲಿಸ್ಟ್ ಟಾಸ್ಕ್ ರದ್ದಾಗಿದ್ರು ಕೂಡ ಒಬ್ಬ ಫೈನಲಿಸ್ಟ್ನ ಆಯ್ಕೆ ಮಾಡಲೇಬೇಕಾಗಿದ್ದ ಕಾರಣ ಎಲ್ಲಾ ಫೈನಲಿಸ್ಟ್ ಕಂಟೆಂಡರ್ಸ್ಗೂ ಕೂಡ ಬಿಗ್ ಬಾಸ್ ಮತ್ತೊಂದು ಅವಕಾಶ ಕೊಟ್ಟರು. ಎಲ್ಲರೂ ಕೂಡ ತಂಪರ ಆಡೋಕೆ ಇನ್ನೊಬ್ಬ ಸ್ಪರ್ಧಿನ ಆಯ್ಕೆ ಮಾಡ್ಕೋಬೇಕಾಗಿತ್ತು. ಧನುಷ್ ಅವರು ಅಭಿ ಮತ್ತು ಅಶ್ವಿನಿ ಜೋಡಿನ ಆಯ್ಕೆ ಮಾಡಿಕೊಂಡ್ರು. ಕಾಕ್ರೋಚ್ ಮಾಳು ಮತ್ತು ಸ್ಪಂದನ ಜೋಡಿನ, ಮಲ್ಲಮ್ಮ ಧ್ರುವಂತನ, ಡಾಗ್ ಸತೀಶ್ ಚಂದ್ರಪ್ರಭಾ ಅವರು RJ Amit ಮತ್ತು ಕರಿಬಸಪ್ಪ ಅವರನ್ನ ಆಯ್ಕೆ ಮಾಡಿಕೊಂಡ್ರು. ಪ್ರತಿ ಸುತ್ತಲೂ ಪೋಲ್ಗೆ ಸುತ್ತಿದ್ದ ಹಗ್ಗನ ಅದನ್ನು ಸುತ್ತುತ್ತಾ ಬಿಡಿಸ್ಕೊಂಡು ಯಾರು ಮೊದಲು ಬರ್ತಾರೋ ಅವರು ಆ ರೌಂಡ್ನ ಗೆದ್ದು ಅವರ ಆಯ್ಕೆ ಅಭ್ಯರ್ಥಿ ಟಾಸ್ನಿಂದ ಹೊರಗುಳಿಯೋ ಹಾಗೆ ಮಾಡ್ತಾರೆ. ಮೊದಲ ಸುತ್ತಲ್ಲಿ ಧನುಷ್, ಎರಡನೇ ಸುತ್ತಲ್ಲಿ ಮಲ್ಲಮ್ಮ, ಮೂರನೇ ಸುತ್ತಲ್ಲಿ ಡಾಗ್ ಸತೀಶ್ ಚಂದ್ರಪ್ರಭಾ ಜೋಡಿ ಆಚೆ ಹೋಗ್ತಾರೆ. ಪ್ರತಿ ಸುತ್ತಿನಲ್ಲೂ ಒಳ್ಳೆ ಚಿರತೆ ಥರ ಪೋಲ್ಗೆ ಸುತ್ತಿದ್ದ ಹಗ್ಗನ ಸುತ್ತಿ ಸುತ್ತಿ ಬಿಡಿಸ್ಕೊಂಡ ಮಾಳು ಎಲ್ಲ ರೌಂಡ್ಗಳಲ್ಲೂ ಯಾವುದೇ ಪ್ರತಿಸ್ಪರ್ಧೆ ಇಲ್ಲದೆ ಗೆದ್ದು ಕಾಕ್ರೋಚ್ ಸುಧಿ ಅವರನ್ನು ಮೊದಲನೇ ಫೈನಲಿಸ್ಟ್ ಆಗಿ ಮಾಡಿದ್ರು. ಇನ್ನು ಮೊದಲನೇ ಫೈನಲಿಸ್ಟ್ ಆದ ಕಾಕ್ರೋಚ್ ಸುಧಿ ನೇರ ನಾಮಿನೇಷನ್ಸಲ್ಲಿ ಮಲ್ಲಮ್ಮ ಅವ್ರನ್ನ ಹೊರಗಿಟ್ರು. ಇಲ್ಲಿ ಅವರ ಆಯ್ಕೆ ಚೆನ್ನಾಗಿತ್ತು ಅಂತ ನಮ್ಮ ಅನಿಸಿಕೆ. ಮಲ್ಲಮ್ಮ ಅವರು ತಮ್ಮ ಮುಗ್ಧತೆಯಿಂದ ಎಲ್ಲರ ಮನಸ್ಸು ಗೆದ್ದಿದ್ರು ಕೂಡ ಬಿಗ್ ಬಾಸ್ ಆಟದಲ್ಲಿ ಮುಂದೆ ಹೋಗೋಕೆ ಮಾನಸಿಕವಾಗಿ ತೀರಾ ಬಲಿಷ್ಠವಾಗಿದ್ದು ಇಲ್ಲಿ ಆಟದ ನಿಯಮಗಳನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು ಸ್ಟ್ರಾಟಜಿಗಳನ್ನ ಮಾಡೋ ತಂತ್ರಗಾರಿಕೆ ಇರಬೇಕು. ಆದರೆ ದುರದೃಷ್ಟವಶಾತ್ ಅದು ಮಲ್ಲಮ್ಮ ಅವರಲ್ಲಿ ಇಲ್ಲ. ಹಾಗಾಗಿ ಕೆಲವು ವಾರಗಳು ಕಳೆದ ಮೇಲೆ ಅವರ ಆಟ ಸುಧಾರಿಸದೇ ಇದ್ದರೆ ಜನಗಳು ಕೂಡ ಅಷ್ಟಾಗಿ ವೋಟ್ ಮಾಡೋಲ್ಲ. ಅವ್ರ ಜಾಗದಲ್ಲಿ ಬೇರೆ ಒಬ್ಬ ಬಲಿಷ್ಠ ಸ್ಪರ್ಧಿ ಇದ್ದರೆ 14 ವಾರಗಳ ಈ ಆಟಕ್ಕೆ ಸರಿ ಹೋಗ್ತಾರೆ ಅಂತ ನಮ್ಮ ಅನಿಸಿಕೆ. ಇನ್ನು ಮನೆಯಲ್ಲಿ ಇವತ್ತು ನಡೆದ ಇತರೆ ಇಂಟ್ರೆಸ್ಟಿಂಗ್ ಘಟನೆಗಳು ಅಂತಂದ್ರೆ, ಲವರ್ ಬಾಯ್ ಅಭಿಷೇಕ್ ಅವರು ಆಂಟಿ ಲವರ್ ಸತೀಶ್ ಆಗಿ ಅಪ್ಗ್ರೇಡ್ ಆದ್ರು. ಕಿಚನ್ನಲ್ಲಿ ಅವರು ಅಶ್ವಿನಿಗೆ ನಿನ್ನಿಂದಲೇ ನಿನ್ನಿಂದಲೇ ಅಂತ ಹಾಡು ಹೇಳ್ತಾ ಇದ್ದಾಗ ಅಶ್ವಿನಿ ಅದನ್ನ ಮುಂದೆ ಬರ್ತಾ ಇದ್ದ ಜಾನ್ವಿಗೆ ಅಂತ ತಿರುಗಿಸ್ಬಿಟ್ರು. ಜಾನ್ವಿ ಅವರು ಅಭಿಷೇಕ್ಗೆ ನಿಮ್ಗೆ ಯಾಕೆ ನಿಮಗಿಂತ 10 ವರ್ಷ ದೊಡ್ಡವಳಾದ ನನ್ ಕಂಡ್ರೆ ಇಷ್ಟ, ನೀವು ಆಂಟಿ ಲವರ್ ಅಂತ ಕೇಳಿದ್ದು ಒಳ್ಳೆ ಪಂಚ್ ಮೂಮೆಂಟ್ ಆಗಿತ್ತು. ಇನ್ನು ಗಿಲ್ಲಿ ಮಲ್ಲಮ್ಮ ಜೋಡಿ ಇವತ್ತು ಕೂಡ ಒಳ್ಳೊಳ್ಳೆ ಕಾಮಿಡಿ ಕ್ಷಣಗಳನ್ನ ಒದಗಿಸಿದ್ರು. ಗಿಲ್ಲಿನ ಮಲ್ಲಮ್ಮ ನಾಮಿನೇಷನ್ ಮಾಡಿದ ಕಾರಣ ಇಟ್ಕೊಂಡು ಗಿಲ್ಲಿ ಮಲ್ಲಮ್ಮನಿಗೆ ನನ್ನ ಮನೆ ಕಳಿಸ್ಬಿಡ್ತಾರೆ ಅಂತ ತಮಾಷೆಗೆ ಬಿಕ್ಕಿ ಬಿಕ್ಕಿ ಅತ್ತಾಗ ಮಲ್ಲಮ್ಮ ಕಕ್ಕಾಬಿಕ್ಕಿ ಆಗಿದ್ದು ಭಯಂಕರ ಮನೋರಂಜನೆ ಕೊಡ್ತು. ಇನ್ನು ಎಲಿಮಿನೇಷನ್ ಇಂದ ನಮ್ಮನ್ನ ಸೇವ್ ಮಾಡೋಕ್ಕೆ ಜನ ಜನರಲ್ ಎಲೆಕ್ಷನ್ ಆಗುವಾಗ ಊರುಗಳಲ್ಲಿ ಹೇಗೆ ಸ್ಕೂಲ್ಗಳಲ್ಲಿ ವೋಟರ್ ID card ತಗೊಂಡು ವೋಟ್ ಮಾಡ್ತಾರಲ್ಲ, ಅದೇ ಥರ ಈಗಲೂ ಮಾಡ್ತಾರೆ. ನಿನ್ನ ಚಿಹ್ನೆ ಯಾವುದು, ಸೈಕಲ್ಲ ಅಂತ ಮಲ್ಲಮ್ಮನಿಗೆ ಗಿಲ್ಲಿ ಕಿಚಾಯಿಸಿದಾಗ ಗಲಿಬಿಲಿ ಆಗೋ ಹಾಗೆ ಕಂಡ್ರು ಕೂಡ ಇದು ಆ ಥರ ಅಲ್ಲ, ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋವರ್ಸ್ ಅಂತಾರಲ್ಲ ಆ ಥರ ವೋಟ್ ಮಾಡೋದು ಅಂತ ಮುಗ್ಧವಾಗಿ ಮಲ್ಲಮ್ಮ ಹೇಳಿದ್ದು ತುಂಬಾನೇ ಖುಷಿ ಕೊಡ್ತು. ಇನ್ನು ಫೈನಲಿಸ್ಟ್ ಟಾಸ್ಕ್ನಲ್ಲಿ ಮಲ್ಲಮ್ಮ ಧ್ರುವನ್ನ ಆಯ್ಕೆ ಮಾಡಿಕೊಂಡಾಗ ಗಿಲ್ಲಿ ನೀನು ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ಯಾ ಅಂತ ಕೇಳಿದಾಗ ನಿನಗೆ ಯಾಕೆ ಬೇಕು ಅದೆಲ್ಲ ಅಂತ ಮಲ್ಲಮ್ಮ ಅಂದಿದ್ದು. ಅದಕ್ಕೆ ಗಿಲ್ಲಿ ಬಿಗ್ ಬಾಸ್ ಈಗಲೂ ಚೇಂಜ್ ಮಾಡ್ತಾರೆ, ನನ್ನ ಆಯ್ಕೆ ಮಾಡ್ಕೊ ಅಂದಿದ್ದಕ್ಕೆ ಅವರು ರಾಜರು, ಅವರು ಒಂದ್ಸತಿ ಹೇಳಿದ್ಮೇಲೆ ಮುಗೀತು ಅಂತ ಮಲ್ಲಮ್ಮ ಅಂದಿದ್ದು. ಆಗ ಗಿಲ್ಲಿ ನನ್ನ ಸಪೋರ್ಟ್ ಬೇಡ ಅಂದಿದ್ದಕ್ಕೆ ಮಲ್ಲಮ್ಮ ಬೇಡ ಅಂತ ಖಡಾಖಂಡಿತವಾಗಿ ಹೇಳಿ ಎಲ್ಲರೂ ನಗೋ ಹಾಗೆ ಮಾಡಿದ್ದು. ಕೊನೆಗೆ ಗಿಲ್ಲಿ ಮಲ್ಲಮ್ಮ ಸೋಲೋ ಹಾಗೆ ಮಾಡಪ್ಪ ಅಂತ ತಮಾಷೆಗೆ ದೇವರಲ್ಲಿ ಕೇಳ್ಕೊಂಡಿದ್ದು ತುಂಬಾನೇ ಮಜಾ ಕೊಡ್ತು. ಇನ್ನು ಫೈನಲಿಸ್ಟ್ ಟಾಸ್ಕ್ನಲ್ಲಿ ಕೊಟ್ಟ ಹಗ್ಗದ ಟಾಸ್ಕ್ನಲ್ಲಿ ಕಾಕ್ರೋಚ್ ಮಾಳು ಅವರ ಅದ್ಭುತ ಆಟದಿಂದ ಗೆದ್ದಾದ ಮೇಲೆ ಗಿಲ್ಲಿ ಮಲ್ಲಮ್ಮ ಜೊತೆ ಮಾತಾಡ್ತಾ, ಈ ಟಾಸ್ಕ್ನಲ್ಲಿ ನೀನು ನನ್ನ ತೊಗೊಂಡಿದ್ದಿದ್ರೆ ನಾನು ಫಸ್ಟ್ ರೌಂಡಲ್ಲೇ ನಿನ್ನ ಸೋಲ್ಸ್ಬಿಡ್ತಾ ಇದ್ದೆ, ಬೇರೆಯವರು ಹೆಂಗಾದರೂ ಸುತ್ತಕೊಳ್ಳಿ ಅಂತ ನಾನು ಸುಮ್ಮನೆ ನಿಂತ್ಕೊಂಡು ಬಿಡ್ತಿದ್ದೆ ಅಂತ ಅಂದಿದ್ದು. ಗಿಲ್ಲಿ ಮಲ್ಲಮ್ಮನಿಗೆ ನಿಂದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದಾಗ ಲವ್ ಅಂದ್ರೇನು, ಕಣ್ಣು ಹೊಡೆಯೋದಾ ಅಂತ ಮಲ್ಲಮ್ಮ ಕೇಳಿದ್ದು. ಅದಕ್ಕೆ ಗಿಲ್ಲಿ ಹುಡುಗ ಹುಡುಗಿ ಮಧ್ಯ ಲವ್ ಆಗೋದನ್ನು ವಿವರಿಸ್ತಾ ಕಣ್ಣಲ್ಲೇ ಮಾತಾಡಿಕೊಂಡು ಮನಸ್ಸಿನಲ್ಲೇ ಲವ್ ಮಾಡ್ತಾ ಲವ್ ಪ್ರಪೋಸ್ ಮಾಡದೆ ಆಮೇಲೆ I love you ಅನ್ನೋದೇ ಲವ್ ಅಂದಾಗ ಮಲ್ಲಮ್ಮ ಹುಡುಗಿ ಕಪಾಳಕ್ಕೆ ಹೊಡಿತಾಳೆ ಅಂತ ಗಿಲ್ಲಿಗೆ ಗಿಲ್ಲಿದ್ದು. ಆಮೇಲೆ ಗಿಲ್ಲಿ ನಂದು ಜಾನ್ವಿ ಜೋಡಿ ಚೆನ್ನಾಗಿದೆಯಾ ಅಂದಾಗ ಚೆನ್ನಾಗಿಲ್ಲ ಅಂದಿದ್ದು. ಯಾರು ಚೆನ್ನಾಗಿಲ್ಲ ಅಂತ ಕೇಳಿದ್ದಕ್ಕೆ ನೀನೇ ಚೆನ್ನಾಗಿಲ್ಲ ಅಂತ ಗಿಲ್ಲಿಗೆ ಮತ್ತೊಮ್ಮೆ ಗಿಲ್ಲಿದ್ದು. ಎಲ್ಲ ವೀಕ್ಷಕರಿಗೆ ಅದ್ಭುತ ಮನೋರಂಜನೆ ಕ್ಷಣಗಳನ್ನ ಒದಗಿಸ್ತು. ಮತ್ತು ಇವ್ರ ಜೋಡಿ ಕಳೆದ ಸೀಸನ್ನ ರಜತ್ ಚೈತ್ರ ಜೋಡಿ ಥರನೇ ಆಗೋ ಎಲ್ಲ ಸೂಚನೆಯನ್ನು ಕೊಡ್ತು. ಫೈನಲಿಸ್ಟ್ ಟಾಸ್ಕ್ನಲ್ಲಿ ಡಾಗ್ ಸತೀಶ್ ಧನುಷ್ ಅವರ ಹೆಸರನ್ನು ತಗೊಂಡಾಗ ಧನುಷ್ ಮೊದಲ ದಿನ ತಮ್ಮನ್ನು ಡಾಗ್ ಸತೀಶ್ ಅಂತ ಕೇವಲ ಕರೆದ್ರು ಅಂತ ಹೇಳಿ ನಾಮಿನೇಟ್ ಮಾಡಿದ್ರು. ಅದಕ್ಕೆ ಧನುಷ್ ಡಾಗ್ ಸತೀಶ್ ಅವರ ಬಳಿ ಬಂದು ಕ್ಲಾರಿಫಿಕೇಶನ್ ಕೊಟ್ಟರು. ನನಗೆ ಡಾಗ್ ಸತೀಶ್ ಅಂತ ಕರಿಬಾರ್ದು ಅಂತ ಗೊತ್ತಿರಲಿಲ್ಲ, ನಿಮ್ಮನ್ನು ಅವಮಾನ ಮಾಡೋ ಯಾವ ಉದ್ದೇಶ ಇರಲಿಲ್ಲ ಅಂತ ಪದೇ ಪದೇ ಹೇಳಿದ್ರು ಕೂಡ ಡಾಗ್ ಸತೀಶ್ ಅವರು ಅದನ್ನು ಯಾಕೆ ಒಪ್ಪೋಕೆ ರೆಡಿ ಇರಲಿಲ್ಲ ಅಂತ ಅರ್ಥ ಆಗಲಿಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.